ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆ ಎಲ್ಲರೂ? ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲ ಅಥವಾ ಇವತ್ತು ತರಕಾರಿ ತಿನ್ನಲಿಕ್ಕೆ ಮನಸ್ಸಿಲ್ಲ, ಆದರೆ ಏನಾದರೂ ಗ್ರೇವಿ ಬೇಕು, ಸಾರು ಬೇಕು ಅಲ್ವಾ? ಹಾಗೆ ಇವತ್ತು ನಾನು ನಿಮ್ಮ ಜೊತೆ ಸೂಪರ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಜಸ್ಟ್ ನೀವು ಟ್ರೈ ಮಾಡಿ. ಇದಕ್ಕೆ ನಾನು ಫಸ್ಟಿಗೆ ಸ್ವಲ್ಪ ಒಣಮೆಣಸನ್ನು ಹಾಕಿದ್ದೀನಿ, ಬ್ಯಾಡಿಗೆ ತೊಗೊಂಡಿದ್ದೀನಿ, ಫ್ರೈ ಮಾಡೋಣ. ಹಾಗೂ ಇದರೊಂದಿಗೆ ಒನ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೂ ಸಾಸಿವೆ ತಗೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಫ್ರೈ ಮಾಡೋಣ. ಇದಕ್ಕೆ ಎಣ್ಣೆ ಹಾಕಿ ಬೇಕಿದ್ರೂ ನೀವು ಫ್ರೈ ಮಾಡ್ಬೋದು, ಅಥವಾ ಹೀಗೇ ಡ್ರೈ ಆಗಿ ಕೂಡ ಮಾಡ್ಬೋದು. ಇದು ಸ್ವಲ್ಪ ಫ್ರೈ ಆದಮೇಲೆ ಲಾಸ್ಟಲ್ಲಿ ನಾನು ಸ್ವಲ್ಪ ಮೆಂತೆಕಾಳು ಹಾಕಿ ಕೂಡ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಕ್ಯಾಶ್ಯೂನಟ್ಟನ್ನು ಹಾಕೋಣ. ಜಸ್ಟ್ ಇದನ್ನು ಸ್ವಲ್ಪ ಫ್ರೈ ಮಾಡಿ ಹಾಗೂ ಗ್ಯಾಸನ್ನು ಆಫ್ ಮಾಡಿ. ಆಮೇಲೆ ಇದಕ್ಕೆ ನಾನು ಒಂದು ಕಪ್ಪಷ್ಟು ತೆಂಗಿನಕಾಯನ್ನು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ತೀನಿ. ಇಲ್ಲಿ ತೆಂಗಿನಕಾಯಿ ಎಲ್ಲ ಗ್ಯಾಸ್ ಮೇಲೆ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಬಿಸಿ ಇತ್ತಲ್ವ, ಅದನ್ನೇ ಹಾಗೆಯೇ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ಇದನ್ನು ಇವಾಗ ನಾನು ಹೇಳಿದಾಗೆ ನೈಸಾಗಿ ಗ್ರೈಂಡ್ ಮಾಡಿ ತಗೊಂಡು ಇಡಿ. ಇನ್ನೊಂದು ಸೈಡಲ್ಲಿ ನೀರುಳ್ಳಿ ಫ್ರೈ ಮಾಡಲಿಕ್ಕುಂಟು, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ತೆಂಗಿನ ಎಣ್ಣೆಯನ್ನು ಸೇರಿಸಿದ್ದೀನಿ. ಇದರಲ್ಲಿ ಒಳ್ಳೆ ರೀತಿಯಲ್ಲಿ ನೀರುಳ್ಳಿಯನ್ನು ಫ್ರೈ ಮಾಡಬೇಕು. ದೊಡ್ಡ ಸೈಜ್ ಮೂರು ನೀರುಳ್ಳಿಯನ್ನು ತೊಗೊಂಡಿದ್ದೀನಿ, ಬೇಕಿದ್ರೆ ನಾಲ್ಕು ಕೂಡ ತೊಗೊಳ್ಬೋದು. ಇವತ್ತಿನ ಮೇನ್ ಇಂಗ್ರೀಡಿಯೆಂಟ್ಸೇ ನೀರುಳ್ಳಿ. ನೀರುಳ್ಳಿದ್ದು ಇವತ್ತು ನಾನು ಗ್ರೇವಿ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ, ಈ ರೀತಿ ಕೆಂಪಾಗಬೇಕು ನೀರುಳ್ಳಿ, ಅಷ್ಟು ತನಕ ನೀವು ಫ್ರೈ ಮಾಡಬೇಕಾಗತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಒಂದರಿಂದ ಎರಡು ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಟೊಮೆಟೊ ಸಾಫ್ಟ್ ಆಗಬೇಕು. ಟೊಮೆಟೊ ಸಾಫ್ಟ್ ಆಗಿದ್ದೆ ಅದೇ ಎಣ್ಣೆಯಲ್ಲಿ ನಾವು ಮಸಾಲ ಗ್ರೈಂಡ್ ಮಾಡಿದ್ದೀವಿ ನೋಡಿ, ಅದನ್ನು ಹಾಕಿ ಒಂದು ಐದು ನಿಮಿಷ ಒಳ್ಳೆ ರೀತಿ ಇದನ್ನು ಫ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಈ ಮಸಾಲ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಆಗಿದ್ದೆ. ಆಮೇಲೆ ಬೇಕಾಗುವಷ್ಟು ನೀರನ್ನು ಇದಕ್ಕೆ ಸೇರಿಸಿ ಸ್ವಲ್ಪ ಹುಳಿ ನೀರನ್ನು ಕೂಡ ಹಾಕ್ತಾ ಇದ್ದೀನಿ. ಯಾಕೆಂದರೆ ನಾನಿಲ್ಲಿ ಟೊಮೆಟೊ ಒಂದೇ ಹಾಕಿದ್ದು, ನೀವು ಟೊಮೆಟೊ ಜಾಸ್ತಿ ಹಾಕಿದರೆ ಹುಳಿ ನೀರನ್ನು ಸೇರಿಸಬೇಕಂತ ಇಲ್ಲ. ತರಕಾರಿ ಇಲ್ಲದಿದ್ದರೆ ಇದನ್ನು ಮಾಡಿ ಅಂತ ಹೇಳಿದೆ ನೋಡಿ. ಒಮ್ಮೆಲೆ ಟೊಮೆಟೊ ಕೂಡ ಇಲ್ಲದಿದ್ದರೆ ನೀವು ಹುಳಿ ನೀರನ್ನು ಸೇರಿಸ್ಬೋದು. ಚೆನ್ನಾಗಿ ಕುದಿ ಬಂದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕೆಳಗಿಳಿಸಿ. ಇಷ್ಟೇ ಮಾಡಲಿಕ್ಕಿರೋದು ನೋಡಿ, ಎಷ್ಟು ಚೆನ್ನಾಗಿ ಊಟ ಸೇರುತ್ತೆ ಅಂತ ಹೇಳಿ ಈ ನೀರುಳ್ಳಿ ಸಾರಲ್ಲಿ. ನೀವು ದೋಸೆಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ರೊಟ್ಟಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಇದರೊಂದಿಗೆ ಉಪ್ಪಿನಕಾಯಿ ಹಾಕಿ ಗಟ್ಟಿಯಾಗಿ ಊಟ ಮಾಡಿ, ಅಥವಾ ಹಪ್ಪಳ, ಒಣಮೀನು ಏನಿದ್ರೂ ಆಗುತ್ತೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಸ್ವಲ್ಪ ತುಪ್ಪವನ್ನು ಹಾಕಿ ಗಟ್ಟಿಯಾಗಿ ಊಟ ಮಾಡಿ. ನಾಳೆ ಸಿಗ್ತೀನಿ. Take care, bye bye.